ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಸೂರ್ಯಾಸ್ತದ ನಂತರದ ಪ್ರದೋಷ ಕಾಲವು ದೀಪಾವಳಿ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭ. ಈ ಸಮಯದಲ್ಲಿ ಲಕ್ಷ್ಮೀದೇವಿ ಭೂಮಿಗೆ ಬರೋದ್ರಿಂದ ಭಕ್ತಿಪೂರ್ವಕ ಪೂಜೆಯು ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನ ತರುತ್ತೆ. ದೀಪಾವಳಿಯಂದು ಲಕ್ಷ್ಮೀ ಪೂಜೆಯನ್ನ ಪ್ರದೋಷ ಕಾಲದಲ್ಲಿಯೇ ಮಾಡಲಾಗತ್ತೆ. ಇವತ್ತು ಬಹುತೇಕ ಅಂಗಡಿಗಳಲ್ಲಿ ಲಕ್ಷ್ಮೀ ದೇವಿ ಆರಾಧನೆಯನ್ನ ಮಾಡಲಾಗ್ತಾ ಇದೆ. ಈ ಕುರಿತ ಚಿಟ್ ಚಾಟ್ ನಿಮ್ಮ ಮುಂದೆ.
ಹಿಂದೂ ಸಂಪ್ರದಾಯದ ಪ್ರಕಾರ ದೀಪಾವಳಿ ಹಬ್ಬವನ್ನು ಬಹಳಷ್ಟು ಸಂಭ್ರಮದಿಂದ ಪ್ರತಿ ವರ್ಷ ಕೂಡ ಆಚರಿಸುವಂಥದ್ದು. ಅದರಲ್ಲೂ ಕೂಡ ಲಕ್ಷ್ಮೀ ದೇವರಿಗೆ ಬಹಳಷ್ಟು ಒಂದು ಆರಾಧನೆಯನ್ನು ಮಾಡ್ತಾರೆ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಅಂಗಡಿಗಳಿಗೆ ಪೂಜೆಯನ್ನು ಕೂಡ ಮಾಡುವಂಥದ್ದು. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ದೀಪಾವಳಿ ಅಂದು ಲಕ್ಷ್ಮೀ ಪೂಜೆಗೆ ಪ್ರದೋಷ ಕಾಲದ ಮೂಲಕ ಬಹಳಷ್ಟು ಅಂದರೆ ಸೂರ್ಯಾಸ್ತದ ನಂತರ ಪ್ರದೋಷ ಕಾಲವು ದೀಪಾವಳಿ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭ. ಈ ಸಮಯದಲ್ಲಿ ಲಕ್ಷ್ಮೀ ದೇವಿ ಭೂಮಿಗೆ ಬರುವುದರಿಂದ ಭಕ್ತಿಪೂರ್ವಕ ಪೂಜೆ ಸಂಪತ್ತು ಸಮೃದ್ಧಿ ಹಾಗೆಯೇ ಸಂತೋಷ ತರಲಿ ಅಂತ ಅಂಗಡಿಯ ಮಾಲೀಕರು ಕೂಡ ಪೂಜೆಯನ್ನು ಮಾಡುವಂಥದ್ದು. ದೀಪಾವಳಿಯಂದು ಲಕ್ಷ್ಮೀ ಪೂಜೆಯನ್ನು ಮಾಡುವ ಮೂಲಕ ಬಹಳಷ್ಟು ಜನ ಒಂದು ಆರಾಧನೆಯನ್ನು ಕೂಡ ಮಾಡ್ತಾರೆ. ಸುಮಾರು 3 ದಿವಸಗಳ ಕಾಲ ದೀಪಾವಳಿ ಹಬ್ಬವನ್ನು ಸಂಭ್ರಮ ಪಡ್ತಾರೆ. ಅದರಲ್ಲಿ ಕೂಡ ಅಂಗಡಿ ಮಾಲೀಕರು ಯಾರೆಲ್ಲ ಇದ್ದಾರೆ, ಅಂಗಡಿಗಳಲ್ಲಿ ವಿಶೇಷವಾಗಿ ಲಕ್ಷ್ಮಿಯನ್ನ ಇಟ್ಟು ಪೂಜೆ ಮಾಡೋದರ ಮೂಲಕ ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು ಯಾವ ರೀತಿ ಲಕ್ಷ್ಮಿಗೆ ಅಲಂಕಾರ ಮಾಡಿ ಆಕೆಯನ್ನು ಆರಾಧನೆ ಮಾಡ್ತಾ ಇದ್ದಾರೆ ಅಂತ. ಪ್ರಮುಖವಾಗಿ ಜೀವನದಲ್ಲಿ ಶಾಶ್ವತವಾಗಿ ಸಂಪತ್ತು ಹಾಗೇನೆ ಸಮೃದ್ಧಿ ಆಗಿರ್ಬೋದು, ಸಂತೋಷ ನೆಲೆಸಲಿ ಅನ್ನೋ ನಿಟ್ಟಿನಲ್ಲಿ ಲಕ್ಷ್ಮಿಯನ್ನ ಪೂಜೆ ಮಾಡುವಂಥದ್ದು. ಇಲ್ಲೊಬ್ರು ಅಂಗಡಿ ಮಾಲೀಕರು ನಯನ ಅವರಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡುವ. ಮೊದಲದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳಮ್ಮ. ಪ್ರತಿ ವರ್ಷ ಕೂಡ ದೀಪಾವಳಿ ಹಬ್ಬವನ್ನ ಎಲ್ಲರೂ ಕೂಡ ಸಂಭ್ರಮದಿಂದ ಆಚರಿಸ್ತಾರೆ. ಅದರಲ್ಲೂ ಕೂಡ ಹೆಣ್ಮಕ್ಳು ಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥದ್ದು ಏನ್ ಹೇಳ್ತೀರಮ್ಮ?
ಲಕ್ಷ್ಮಿಯನ್ನು ಆರಾಧನೆ ದೀಪಾವಳಿ ಹಬ್ಬ ಅಂದರೆ ಬರೀ ಬೆಳಕಿನ ಹಬ್ಬ ಮಾತ್ರ ಅಲ್ಲ, ಅದು ಒಂದು ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮತ್ತು ಭಯದಿಂದ ಭಕ್ತಿಯೆಡೆಗೆ ಒಂದು ಆತ್ಮದ ಜರ್ನಿ ಅಂತ ಹೇಳ್ಬೋದು. ಈ ಪರ್ಟಿಕ್ಯುಲರ್ಲಿ ಈ ಹಬ್ಬ ನಮ್ಮ ಕಾರ್ತಿಕ ಮಾಸದ ಈ ಒಂದು ಅಮಾವಾಸ್ಯೆ ಟೈಮಲ್ಲಿ ಬರುತ್ತೆ. ಈ ಹಬ್ಬ ಬರೋಕ್ಕಿಂತ ಮುಂಚೆ ನಾವು ತ್ರಯೋದಶಿ ಹಬ್ಬ ಅಂತ ಮಾಡ್ತೀವಿ. ಇದಾದಮೇಲೆ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಯೂಶ್ವಲಿ ಈ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಯಾಕೆ ಮಾಡ್ತೀವಿ ಅಂದರೆ ಬರೀ ದನಕ್ಕಾಗಿ ಅಂತ ಮಾತ್ರ ಅಲ್ಲ, ಒಂದು ದೈವಿಕ ಶಕ್ತಿಯ ಅನುಗ್ರಹಕ್ಕಾಗಿ ಈ ಒಂದು ಆಚರಣೆನ ನಾವು ಮಾಡ್ತೀವಿ. ಹೇಗೆ ಈ ವಾತಾವರಣದಲ್ಲಿ ಈಗಿನ ಸಮಯದಲ್ಲಿ ಏನು ಆ ವಾತಾವರಣದಲ್ಲಿ ಆ ಗೊಂದಲಮಯ ಒಂದು ಅಂದರೆ ಚಳಿಗಾಲ ಶುರುವಾಗ್ತಾ ಇದೆ. ಸೊ ಅದರಿಂದ ನಮ್ಮ ಮನಸ್ಸು ಅಶಾಂತವಾಗಬಾರ್ದು, ಮನಸ್ಸು ಶಾಂತಿಯಿಂದ ಇರಬೇಕು, ದೈವಿ ಅನುಗ್ರಹ ಸಿಗಬೇಕು, ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಲಕ್ಷ್ಮೀ ಪೂಜೆ, ಅದರಲ್ಲೂ ದೀಪಾವಳಿಯಲ್ಲಿ ತುಂಬ ವಿಶೇಷತೆ.
ಓಕೆ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಲಕ್ಷ್ಮೀ ಪೂಜೆಯನ್ನ ಯಾಕೆ ಮಾಡ್ತೀವಿ ಅಂತ ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡಿದ್ರೆ ಲಕ್ಷ್ಮಿಯನ್ನ ಯಾವ ರೀತಿ ಆರಾಧನೆಯನ್ನ ಮಾಡಿದ್ದಾರೆ ಅಂತ. ಪ್ರಮುಖವಾಗಿ ಇವತ್ತು ಸಂಜೆ ಬಹುತೇಕ ಕಡೆಗಳಲ್ಲಿ ಪೂಜೆ ಕೂಡ ಇರುತ್ತೆ. ಅಂದ್ರೆ ಪ್ರದೋಷ ಕಾಲ ಸಂಜೆ 5:46ರಿಂದ ರಾತ್ರಿ 8:18ರವರೆಗೆ ಕೂಡ ಪೂಜೆಯನ್ನ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ಹೇಳಬೇಕಾದ್ರೆ ಸಿಲಿಕಾನ್ ಸಿಟಿಯಲ್ಲಿ ದೀಪಾವಳಿ ಹಬ್ಬ ಬಹಳಷ್ಟು ಸಂಭ್ರಮದಿಂದ ಕೂಡಿರುವಂಥದ್ದು. ಅದರಲ್ಲಿ ಕೂಡ ಅಂಗಡಿ ಮಾಲೀಕರುಗಳು ತಮ್ಮ ತಮ್ಮ ಅಂಗಡಿಗಳಲ್ಲಿ ಲಕ್ಷ್ಮೀ ದೇವಿಯನ್ನ ಇಟ್ಟು ಆರಾಧನೆ ಮಾಡ್ತಾ ಇರುವಂಥದ್ದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುಡಿಗೇರಿ ಜೊತೆ ಭವ್ಯ ಸುನಿಲ್, Zee Kannada News.